ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಫ್ರೀ ಇರೋದ್ರಿಂದ ಆ್ಯಕ್ಚುಲಿ ವೆಗ್ನಸ್ಡೇ ನಾವೇನು ವಾರ ಮಾಡೋದಿಲ್ಲ. ಸೊ ಹಾಗಾಗಿ ಫ್ರೀ ಇದ್ದೆ. ಫ್ರೀ ಇರೋಕ್ಕೋಸ್ಕರ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಫುಲ್ ಟಾಪಿಗೆ ಹೋಗಿದ್ದೀನಿ. ಫುಲ್ ಮೇಲ್ಗಡೆಯಿಂದ ಕ್ಲೀನ್ ಮಾಡ್ಕೊಂಬರೋಣ ಅಂತೇಳಿ. ಲಾಸ್ಟ್ ಟಾಪಲ್ಲಿ ನಾವು ವಾಷಿಂಗ್ ಮಿಷಿನ್ ಇಟ್ಟಿದ್ವಿ. ಸೊ ಆ ಕಡೆ ಅಲ್ಲಿ ಜಾಸ್ತಿ ನಾವು ಹೋಗೋದಿಲ್ಲ, ಕಡಿಮೆ. ಸೊ ಹಾಗಾಗಿ ತುಂಬ ಡಸ್ಟೆಲ್ಲ ಇತ್ತು. ಅದಕ್ಕೆ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಬಿಟ್ಟು ಆಮೇಲೆ ನೋಡ್ತಾ ಇರ್ಬೋದು, ಇದು ಗ್ರ್ಯಾನೈಟ್ ಸ್ಟೇರ್ ಕೇಸಲ್ಲಿ ನಾವು ಸ್ವಲ್ಪ ಅಂದರೆ ಆಲ್ಮೋಸ್ಟ್ ನಾವು ಗ್ರೌಂಡಲ್ಲೇ ಇರ್ತೀವಿ, ಮೀನ್ಸ್ ಕೆಳಗಡೆನೇ ಜಾಸ್ತಿ ಇರ್ತೀವಿ ಹಾಲಲ್ಲಿ. ಸೊ ಹಾಗಾಗಿ ಮೇಲ್ಗಡೆ ಓಡಾಡೋದೆಲ್ಲ ಸ್ವಲ್ಪ ಕಡಿಮೆ. ಹಾಗಾಗಿ ಧೂಳುಗಳೆಲ್ಲ ಧೂಳು ಹಿಡ್ದಿರುತ್ತೆ, ತುಂಬ ಓಡಾಡಲಿಲ್ಲ ಅಂದರೆ ಧೂಳು ಹಿಡ್ದಿರುತ್ತೆ. ಸೊ ಹಾಗಾಗಿ ಗ್ರಾನೈಟ್ ನೋಡ್ತಾ ಇರ್ಬೋದು, ಅದು ನಾವು ಯೂಸ್ ಮಾಡಿ ಯೂಸ್ ಮಾಡಿ ಮತ್ತು ಅದು ಕಲರ್ ಸ್ವಲ್ಪ ಡಲ್ ಆಗಿರುತ್ತೆ. ಸೊ ಹಾಗಾಗಿ ಆ ಕಲರ್ ಡಲ್ ಆಗಿರೋದ್ರಿಂದ ನಾನು ಸ್ವಲ್ಪ ಐಡಿಯಾ ಮಾಡಿಬಿಟ್ಟು, ಕೆಲವರೆಲ್ಲ ಶೈನ್ ಬರಲಿ ಅಂತೇಳಿ ಕೆಲವೊಂದು ಸಾಬೂನು ಯೂಸ್ ಮಾಡ್ತಾರೆ, ಮತ್ತು ಕೆಲವೊಂದು ಫ್ಲೋರ್ ಕ್ಲೀನರು, ಇನ್ನೊಂದು ಮತ್ತೊಂದು ಏನೇನು ಶಾಂಪು ಏನಾದರೂ ಒಂದು ಯೂಸ್ ಮಾಡ್ತಿರ್ತಾರೆ ಟ್ರಿಕ್ಸ್ ಆಗಿ. ಸೊ ಅಂಥವರಿಗೆ ಒಂದು ಈಸಿ ಮೆಥಡಲ್ಲಿ ನಾವು ಮನೇನ ನಮ್ಮ ಏನು ಹೇಳ್ತಾರೆ ಸ್ಟೆಪ್ಸ್ ಆಗಿರ್ಬೋದು, ಸ್ಟೇರ್ ಕೇಸ್ ಆಗಿರ್ಬೋದು, ವಾಟೆವರ್ ನೀವು ಏನಾದ್ರು ಅಂದ್ಕೊಳ್ಳಿ. ಸೊ ಅದನ್ನು ನಾವು ಎಷ್ಟು ನೀಟಾಗಿ ಸ್ವಚ್ಛವಾಗಿ ಪಳಪಳ ಅನ್ನೋ ಥರ ಫಸ್ಟಿಗೆ ನಾವು ಹಾಕಿಸ್ತಾ ಹೆಂಗಿರುತ್ತೋ ಅಷ್ಟು ನೀಟಾಗಿ ಕಾಣಿಸ್ಬೇಕು ಅಂದರೆ ಒಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು ನೀವು, ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡಿಬಿಟ್ಟು ಸ್ವಲ್ಪ ಬಟ್ಟೆ ತೊಗೊಂಡಿದ್ದೀನಿ. ಎರಡು ಥರ ಬಟ್ಟೆ ತೊಗೊಬೇಕಾಗತ್ತೆ, ಸ್ವಲ್ಪ ದಪ್ಪ ಇರೋ ಬಟ್ಟೆ, ಒಂದು ಮಾಮೂಲು ಬಟ್ಟೆ ತೊಗೊಂಡು ಮಾಮೂಲಿ ಬಟ್ಟೆ ಒಳಗೆ ನಾವು ಕೊಕೊನೆಟ್ ಆಯಿಲನ್ನು ಅದ್ದಿ ಅದ್ದಿ ನೀಟಾಗಿ ಉಜ್ಜಬೇಕು ಅದನ್ನು. ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಒಂದು ಡಲ್ಲು ಒಂದು ಡಾರ್ಕು ನಾನು ತೋರಿಸ್ತಾ ಇದ್ದೀನಿ, ಬಿಫೋರು ಆಫ್ಟರು ಅಂತೇಳಿ. ಸೊ ಅದು ಶೈನಾಗಿ ಬ್ರೈಟಾಗಿ ಕಾಣ್ತಿರೋದೆಲ್ಲ ನಾನು ಕೊಬ್ಬರಿನ ಆಯಿಲ್ ಹಾಕಿ ಉಜ್ಜಿ ಕ್ಲೀನ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಮತ್ತು ಹಿಂದೆ ಬ್ಯಾಕ್ ಸೈಡಲ್ಲಿ ಡಲ್ ಆಗಿರೋದನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ಸೊ ಉಜ್ಜಿದ ಮೇಲೆ ಎಷ್ಟು ನೀಟಾಗಿದೆ ಅಂತ ಫೈನಲಿ ಮತ್ತೆ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಮುಂದೆ ಬರುತ್ತೆ. ಸೊ ನೋಡ್ತಾ ಇರ್ಬೋದು. ಆಮೇಲೆ ಇನ್ನೊಂದು ಮಾಮೂಲಿ ಕ್ಲಾತ್ ತೊಗೊಂಡು ನೀಟಾಗಿ ಅದನ್ನು ನೀಟಾಗಿ ಒರೆಸ್ಬೇಕಾಗತ್ತೆ. ಆಮೇಲೆ ವೈಟ್ ವೈಟು ಚುಕ್ಕಿ ಹಿಂಗೆ ಸ್ಟೆಪ್ಸ್ ಹತ್ತುವಾಗ ಮಿಡ್ಲಲ್ಲಿ ಒಂದು ಗ್ರಾನೈಟ್ ಹಾಕಿದ್ವಿ, ಸ್ವಲ್ಪ ಡಿಫ್ರೆಂಟಾಗಿ ಕಾಣಲಿ ಅಂತೇಳಿ. ಆ ಪ್ಲೇಸು ಕೂಡ ಡಲ್ ಇತ್ತು, ನಾನು ಕೊಕೊನೆಟ್ ಹಾಕಿ ಉಜ್ಜಿದ ಮೇಲೆ ನೀಟಾಗಿ ಪಳಪಳ ಅಂತ ಇದೆ. ಸೊ ನೋಡ್ತಾ ಇರ್ಬೋದು ನೀವು, ನಾನು ಮೂಲೆ ಮೂಲೆಯಲ್ಲೆಲ್ಲ ನಾವು ನೀಟಾಗಿ ಕಸ ಗುಡಿಸಿದ್ರು ಅದು ಹೋಗೋದಿಲ್ಲ, ಒಂದೊಂದು ಟೈಮ್ ಹಂಗೆ ಕೂತ್ಬಿಡತ್ತೆ. ಅಂಥ ಪ್ಲೇಸಲ್ಲೂ ಕೂಡ ನಾನು ಕೊಕೊನೆಟ್ ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಉಜ್ಜಿದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತೇಳಿ. ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೀವು ಲೈಕಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ಸೊ ನಮ್ಮಂಥ ಎಷ್ಟೋ ಹೆಣ್ಮಕ್ಳಿಗೆ ಇದೊಂದು ಕಷ್ಟವಾಗಿರುತ್ತೆ, ಅಂದರೆ ಮನೆ ಎಷ್ಟು ಏನು ಹಾಕಿ ಯೂಸ್ ಮಾಡಿದ್ರು ಪಳಪಳ ಅನ್ನಲ್ಲಪ್ಪ ಅಂತ ಒಂದು ಯೋಚನೆ ಇದ್ದವರಿಗೆ ಇದೊಂದು ಈಸಿ ಟ್ರಿಕ್ಸ್ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ನೀವು like and share and comment ಮಾಡಿ, ಇಲ್ಲ ಅಂದರೆ ಬೇಡ, ನಿಮ್ಮ ಇಷ್ಟ. ಸೊ ಫೈನಲಿ ಮತ್ತು ಇದು ಅಷ್ಟು ನಾನು ಆಯಿಲ್ ಇರೋದ್ರಿಂದ ಜಿಡ್ಡು ಮತ್ತು ಕಾಲು ಇಡುವಾಗ ಜಾರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಫೈನಲಿ ಮತ್ತೆ ನೀರು ಹಾಕ್ಬಿಟ್ಟು ಸ್ವಲ್ಪ ಸಾಬೂನು ಯೂಸ್ ಮಾಡಿದ್ದೀನಿ, ಫ್ಲೋರ್ ಕ್ಲೀನರ್ ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ನಿಮ್ಮ ಮನೇಲಿ ಯಾವುದಿರುತ್ತೋ ಅದು ಯಾವುದಾದ್ರೂ ಆಯಿತು, ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಬೇಕು.
ನೆಲ ಒರೆಸೋದ್ರಲ್ಲಿ ನೀಟಾಗಿ ನಾನು 2 ಸಲ ಒರೆಸ್ಕೊಂಡು ಬಂದೆ. ತುಂಬ ನೀಟ್ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ಸಖತ್ ಖುಷಿ ಆಯಿತು. ಇವತ್ತಿನ ದಿನನ ನಾನು ವೇಸ್ಟ್ ಮಾಡ್ದೇನೆ ನಾನು ಈ ಥರದ್ದೊಂದು ನೋಡ್ತಾ ಇರ್ಬೋದು. ನಾನು ಫೈನಲಿ ವೀಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ನನಗೆ ಸ್ಟೇರ್ ಕೇಸಿಂದೆಲ್ಲ ನನಗೆ ಕೆಲಸ ಮುಗೀತು. ಅದಾದಮೇಲೆ ನನ್ನ ರೂಮ್ಗಳನ್ನ ಹೇಗೆ ಕ್ಲೀನ್ ಮಾಡಿಕೊಂಡೆ ಮತ್ತು ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ನಿಮ್ಗಳು ತೋರಿಸ್ಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಇದೊಂದು ಚಿಕ್ಕ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇದು ನಮ್ಮ ಡ್ರೆಸ್ಸಿಂಗ್ ಟೇಬಲ್ಲು ನೋಡ್ತಾ ಇರ್ಬೋದು. ಅದರಲ್ಲಿ ನನ್ನ ಪಾಪು ಯೂಸ್ ಮಾಡೋ ಅಂಥ ಕ್ರೀಮ್ಸು ಮತ್ತು ನಂದು ಮತ್ತು ನನ್ನ ಹಸ್ಬೆಂಡ್ದು ಮತ್ತು ಶಿರಪ್ಸ್ಗಳನ್ನೆಲ್ಲ ನಾನು ಅದರಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಹೇರ್ ಹಾಕೋಕ್ಕೆ ಒಂದು ಬೌಲ್ ಕೂಡ ಅದರಲ್ಲಿದೆ. ಸೊ ನಾವು ಯೂಸ್ ಮಾಡಿರೋ ಬಟ್ಟೆಗಳನ್ನೆಲ್ಲ ಅದೊಂದು ಏನು ಹೇಳ್ತಾರೆ ಟಬ್ಬಲ್ಲಿ ಹಾಕಿಡ್ತೀನಿ. ಸೊ ನೋಡ್ತಾ ಇರ್ಬೋದು, ಆ ಫೋಟೋದಲ್ಲಿ ಬಂದ್ಬಿಟ್ಟು ನಾನು ಅದನ್ನು ನನ್ನ ಒಂದು ಫಸ್ಟ್ ವ್ಯಾಲೆಂಟೈನ್ಸ್ ಡೇಗೆ ನನ್ನ ಹಸ್ಬೆಂಡಿಗೆ ನಾನು ಗಿಫ್ಟ್ ಮಾಡಿದ್ದು. ಮತ್ತು ಅಲ್ಲಿ ಮ್ಯಾರೇಜ್ದು ಒಂದು ಇದು ನೋಡ್ತಾ ಇರ್ಬೋದು, ಅದು ಸ್ಕೆಚ್ ಹಾಕ್ಸಿರೋದು ನನ್ನ ಅಣ್ಣ ನನಗೋಸ್ಕರ ತುಂಬ ಪ್ರೀತಿಯಿಂದ ಮಾಡಿಸ್ಕೊಂಡು ಕೊಟ್ಟ ನನ್ನ ಎಂಗೇಜ್ಮೆಂಟ್ ಫೋಟೋ, ಅದು ನನ್ನ ಮದುವೆ ಗಿಫ್ಟ್ ಮಾಡಿರೋದು. ಮತ್ತು ಆ PUP design ನೋಡ್ತಾ ಇರ್ಬೋದು, ಅದು ನನ್ನ ಹಸ್ಬೆಂಡ್ ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದಾರೆ. ಸೊ ಇದು ನನಗೆ ಈ ವಾರ್ಡ್ರಬ್ಬಲ್ಲಿ ತುಂಬ ದೊಡ್ಡದು ವಾರ್ಡ್ರಬ್ಬು, ತುಂಬ ಎಷ್ಟು ಬೇಕಾದ್ರೂ ಬಟ್ಟೆ ನಾವು ಇಟ್ಕೋಬೋದು, ಅಷ್ಟು ಚೆನ್ನಾಗಿ ಸ್ಪೇಸಿಯಸ್ ಆಗಿ ನಮಗೆ ಮಾಡಿಕೊಟ್ಟಿದ್ದಾರೆ. ಅರ್ಧ ವಾಲ್ ಫುಲ್ಲು ನನ್ನ ಹಸ್ಬೆಂಡ್ ಬಟ್ಟೆಗಳು ನಾನು ಜೋಡಿಸಿದ್ದೀನಿ. ಅವ್ರದ್ದು ತುಂಬಾ ಬಟ್ಟೆಗಳಿದೆ. ಅವ್ರು ಎಷ್ಟು ಬಟ್ಟೆ ತೊಗೊತಾರೆ ಅಂದರೆ ಅದು ಲೆಕ್ಕನೇ ಇಲ್ಲ, ಅಷ್ಟು ಬಟ್ಟೆ ತೊಗೋತಾರೆ. ಮತ್ತು ಅವ್ರು ಆಫೀಸಿಗೆ ಹೋಗೋದ್ರಿಂದ ಆಬ್ವಿಯಸ್ಲಿ ಅವ್ರಿಗೆ ಬೇಕೇ ಬೇಕು. ಸೊ ನೋಡ್ತಾ ಇರ್ಬೋದು, ಇನ್ನು ಅರ್ಧದ್ರಲ್ಲಿ ನನ್ನ ಮಗಂದು ಮತ್ತು ನಂದು ಇಟ್ಕೊಂಡಿದ್ದೀನಿ ಥಿಂಗ್ಸ್ಗಳನ್ನ, ಬಟ್ಟೆಗಳನ್ನ. ಮತ್ತು ಇನ್ನೊಂದು ವಾಲ್ ಬಿಟ್ಕೊಂಡಿದ್ದೀನಿ, ಅದರಲ್ಲಿ ಬಂದ್ಬಿಟ್ಟು ಸೂಟು ಮತ್ತು ನನ್ನ ಹಸ್ಬೆಂಡ್ದು ಸೂಟು ಮತ್ತು ನನ್ನ ಮಗನ ಸೂಟು ಮತ್ತು ಬ್ಲೇಸರ್ಸ್ ಎಲ್ಲ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅದು ರೆಡ್ ಕಲರ್ ಹಾರ್ಟ್ ನೋಡ್ತಾ ಇರ್ಬೋದು, ಅದು ಕೂಡ ಅಷ್ಟೇ ನಾನು ವ್ಯಾಲೆಂಟೈನ್ಸ್ ಡೇಲಿ ಗಿಫ್ಟ್ ಮಾಡಿರೋ ಅಂಥದ್ದು. ಆ ಫೋಟೋ ಮತ್ತು ಅದು ಹಾರ್ಟು ನನ್ನ ಹಸ್ಬೆಂಡಿಗೆ ನಾನು ತುಂಬ ಇಷ್ಟಪಟ್ಟು ಕೊಡಿಸಿದ್ದು. ಸೊ ಅವರು ನನಗೆ ಒಂದು ಡಾಲ್ ಕೊಡಿಸಿದ್ರು, ಅದು ನನ್ನ ಅಮ್ಮನ ಮನೇಲಿದೆ. <laughs> ಸೊ ಇದು ನಮ್ಮ ಟೋಟಲ್ ರೂಮು. ಮತ್ತು ನಾವು ಮಲಗುವಾಗ ಆ ವಾಲ್ ಇದೆಯಲ್ಲ, ಅಲ್ಲಿ ನಾನು ಸ್ಟಿಕ್ಕರ್ಸ್ಗಳನ್ನ ಹಾಕಿದ್ದೀನಿ. ನಾನು ಮೀಶೋದಲ್ಲಿ ಬುಕ್ ಮಾಡಿ ಅಂಟಿಸಿರೋದು. ಸೊ ನೋಡ್ತಾ ಇದ್ದರೆ ರೂಮು ತುಂಬ ಅಲಂಕೃತವಾಗಿ ಸಖತ್ತಾಗಿ ಕಾಣ್ತಾ ಇದೆ ಅಂತಲೇ ನನ್ನ ಒಂದು ಅನಿಸಿಕೆ. ಸೊ ನನ್ನ ಮಗನ್ನ ಅವ್ರ ಅಮ್ಮಮ್ಮ ಮಲಗಿಸ್ತಿದ್ರು. ಅವನೊಂದು 4:30 ಹಂಗೆ ಎಚ್ಚರ ಆಯ್ತು ಅವನಿಗೆ. ಎದ್ಬಿಟ್ಟು ಎದ್ದಷ್ಟೇ ದೇವ್ರಿಗೆ ಕೈ ಮುಗಿತಾನೆ. ಯಾವಾಗೂ ಅಷ್ಟೇ, ಮಾರ್ನಿಂಗ್ ಆದರೂ ಅಷ್ಟೇ, ಅವ್ನು ಯಾವಾಗ ಮಲ್ಕೊಂಡಿದ್ರು ಎದ್ಬಿಟ್ಟು ದೇವ್ರಿಗೆ ಕೈ ಮುಗ್ದು ಆಮೇಲೆ ಹಾಯ್ ಬಾಯ್ ಅಂತ ಹೇಳ್ತಾನೆ. ಸೊ ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. Okay, bye, see you next ವ್ಲಾಗದ ಜೊತೆ ಸಿಗ್ತೀನಿ. ಬಾಯ್.